Hi everyone, welcome to my YouTube channel. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಸಂಚಿಕೆ muddu sose ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ vidya ಅವರು ಮಾರ್ಕ್ಸ್ ಕಾರ್ಡ್ನ ನೋಡಿಕೊಂಡು ನಿಂತಿರಬೇಕಾದ್ರೆ ವಿನಂತಿಯವರು ಅಲ್ಲಿಗೆ ಬರ್ತಾರೆ. vidya ಅವ್ರಿಗೆ ಚಿಟಿಕೆ ಹೊಡೆದ್ಬಿಟ್ಟು ಹೇಳ್ತಾರೆ, ಹಲೋ ಫಸ್ಟ್ ರ್ಯಾಂಕ್ vidya ಅವರೇ, ಅಲ್ಲ ಅಲ್ಲ ಸ್ಟೇಟ್ ರ್ಯಾಂಕ್ vidya ಅವರೇ, ದೊಡ್ಡ ಮಾವ ದೊಡ್ಡದಾಗಿ ಸನ್ಮಾನ ಮಾಡೋಕ್ಕೆ ಅಟ್ಟಿಯವ್ರ ಜೊತೆ ಕಾಯ್ಕೊಂಡವ್ರೆ, ಬಿರ್ನೆ ಬರ್ಬೇಕಂತೆ, ಬಾ ಬಾರೆ ಬಾ ಬಿರ್ನೆ ಅಂತ ಹೇಳಿ ವಿನಂತಿಯವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನೋಡಿದರೆ ಮನೆಯವರೆಲ್ಲ ಒಂದು ಕಡೆ ಸೇರಿರ್ತಾರೆ. ವೆಂಕಟೇಶ್ ಒಸಿ ಹೊರಗಡೆ ಇರಿ ಅಂತ ಹೇಳ್ತಾರೆ ಶಿವರಾಮೇಗೌಡರು. 24 ಗಂಟೆ ಮನೆ ಒಳಗಡೆ ಇದ್ಕೊಂಡು ಅದು ಯಾವಾಗ ಎಕ್ಸಾಮ್ ಬರೆಯೋಕೆ ಹೋಗಿದ್ದಳು, ಇನ್ನು ಏಟ್ ಕಣ್ಣ ಮುಚ್ಚಾಲೆ ಆಡ್ಯವಳೆ ನನಗೆ ಗೊತ್ತಾಗಬೇಕು ಬಾವ ಅಂತ ಹೇಳ್ತಾರೆ ಈಶ್ವರಿ ಅವರು. ಹಣ ಇವಳನ್ನ bhadraನಿಗೆ ತನ್ಕೋಬೇಕು ಅಂತ ಮಾತಾದ ದಿನನೇ ಇನ್ಮ್ಯಾಕೆ ಓದಬಾರ್ದು ಅಂತ ಕಂಡೀಷನ್ ಹಾಕಿದ್ದೆ ತಾನೇ, ಅದು ಅಲ್ಲದೆ ನೀ ಹೇಳ್ದೆ ಅನ್ನೋ ಕಾರಣಕ್ಕೆ ನಮ್ಮ ವಿನಂತಿ ಚಿತ್ರ ಎಲ್ರು ಓದೋದನ್ನೇ ನಿಲ್ಸಿದ್ರು. ಅಂಥದ್ರಲ್ಲಿ ಇವಳು ನಿನ್ನ ಮಾತನ್ನ ಮೀರಿ ಹಟ್ಟಿ ಹೊಸಲು ದಾಟಿ ಅದು ಹೆಂಗ್ ಹೋಗಿ ಪರೀಕ್ಷೆ ಬರ್ದ್ಬಿಟ್ಟು ಬಂದ್ಲು ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಅದ್ರ ಹಿಂದುಗುಟ್ಟೆ ಯಾರಿದಾರಂತ ಗೊತ್ತಾಗ್ಲೇಬೇಕಣ ಇವತ್ತು ನಮ್ಗೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಹಟ್ಟಿಯವ್ರ ಕಣ್ಣಿಗೆ ಮಣ್ಣೆರ್ಚಿ bhadraನಿಗೆ ಮೋಡಿ ಮಾಡಿ ಅವನ್ ತವನೇ ಪುಸ್ತಕ ತರಿಸಿ ಓದ್ತಾ ಇದ್ದೆ, ಅದೆಲ್ಲ ನಮಗ್ ಗೊತ್ತಾಗಿ ಆ ಪುಸ್ತಕನೆಲ್ಲ ನಾವೇ ಸುಟ್ಟಾಕಿದ್ವಿ. ಆದ್ರೂ ನೀನು ಹೋಗಿ ಪರೀಕ್ಷೆ ಬರ್ದಿದೀಯ ಅಂದಮೇಲೆ ನಿನಗೆಷ್ಟು ದಿಮಾಕಿರ್ಬೇಡ ಅಲ್ಲ ದೊಡಪ್ಪ, ಇದಕ್ಕೆಲ್ಲ ಕುಮ್ಮಕ್ ಕೊಟ್ಟೋರು ಯಾರು ಅಂತ ಅಂತ ಹೇಳ್ತಾರೆ ಚಿತ್ರ ಅವರು. ಮಾವ, ನನಗ್ ತಿಳಿದಂಗೆ ಇವಳು ಪರೀಕ್ಷೆ ಬರ್ದಿಲ್ಲ ಅಂತ ಅನಿಸ್ತದೆ, ಇವಳ ಹೆಸರಲ್ಲಿ ಬೇರೆ ಯಾರಿಗೋ ದುಡ್ಡು ಕೊಟ್ಟು ಪರೀಕ್ಷೆ ಬರ್ದಿದ್ದಾಳೆ ಅನ್ಸುತ್ತೆ ನನಗೆ ಅಂತ ಹೇಳ್ತಾರೆ ವಿನಂತಿಯವರು. ಇಲ್ದೆ ಹೋದ್ರೆ ಇವಳು ಹೆಂಗ್ ಫಸ್ಟ್ ಬರಕ್ಕಾದದು? ಏನಾದ್ರೂ ವಿಚಾರಣೆ ಸರಿಯಾಗಿ ನಡೆದ್ರೆ ಗುಟ್ಟೆಲ್ಲ ಬೈಲಿಗೆ ಬರ್ತದೆ, ಅವಾಗ ನಿನ್ಗೆ ಕೆಟ್ಟ ಹೆಸ್ರು ಮಾವ, ಅದಕ್ಕೆ ಸರಿಯಾಗಿ ಕೇಳು. ಲೇ ಏನೇ ನಿಂತಿದೀಯಾ, ಬಾಯ್ ಬುಡೆ, ಎಕ್ಸಾಮ್ನ ಹೆಂಗೆ ಪಾಸ್ ಮಾಡ್ದೆ ಅಂತ ವಿನಂತಿಯವ್ರು ಕೇಳ್ತಾರೆ. ಏನವ್ವ ನೀನೇ ಬರ್ದೋ ಅಲ್ಲ ವಿನಂತಿ ಹೇಳ್ದಂಗೆ ಬೇರೆಯವ್ರ ಕೈಯಲ್ಲಿ ನೀನು ಬರ್ಸ್ತೋ ಅಂತ ಗೋವಿಂದ ಅವ್ರು ಕೇಳ್ತಾರೆ. ಇಲ್ಲ ಚಿಕ್ಕಮ್ಮವ್ವ ನಾನೇ ಬರ್ದಿದ್ದು ಅಂತ vidya ಅವ್ರು ಹೇಳ್ತಾರೆ. ನೋಡಿದ್ರ ಭಾವ, ಒಂಚೂರು ಭಯ ಭಕ್ತಿ ಇಲ್ಲದೆ ನಿಮ್ಮ ಮುಂದೆ ನಿಂತ್ಕೊಂಡು ನಾನೇ ಬರ್ದೆ ಅಂತ ಹೆಂಗೆ ಹೇಳ್ತವಳೆ, ಎಷ್ಟು ಧೈರ್ಯನೇ ನಿನಗೆ, ಹೆಂಗೋದೆ, ಯಾವಾಗ ಹೋದೆ, ನಿನ್ನ ಕರ್ಕೊಂಡು ಹೋದವ್ರು ಯಾರು ಬೊಗಳೆ ಅಂತ ಹೇಳ್ತಾರೆ ಈಶ್ವರಿ ಅವರು. ಈ ಕಡೆ bhadra ಅವರು ಮನ್ಸೊಳಗೆ ಅನ್ಕೊಂತಾರೆ, ದ್ಯಾವ್ರೆ ಈ ಕಿತ್ತ ಸತ್ಯ ಆಚೆಗ್ ಬಂದ್ರೆ ನಮ್ಮಪ್ಪಯ್ಯ ಯಾವುದೇ ಕಾರಣಕ್ಕೂ ನನ್ನ ಕ್ಷಮಿಸಕ್ಕಿಲ್ಲ, ಇವತ್ತಿಗೆ ನನ್ನ ಕತೆ ಮುಗ್ದೋಯ್ತು ಅಂತ ಹೇಳ್ತಾರೆ bhadra ಅವರು. vidya ಅವ್ರ ಹತ್ರ ಸಾವಿತ್ರಿ ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ಯಾಕೆ ಮಳ್ಳಿ ಹಂಗ್ ನಿಂತಿದೀಯಾ, ನಿನ್ನೆ ಅಲ್ವೇನೆ ಕೇಳ್ತಾ ಇರೋದು, ನಿನ್ಗೆ ಎಕ್ಸಾಮ್ ಬರೆಯೋದಕ್ಕೆ ಕುಮ್ಮಕ್ ಕೊಟ್ಟವ್ರು ಯಾರೇ, ಮಾತಾಡೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಆಗ bhadra ಅಜ್ಜಿ ಹೇಳ್ತಾರೆ, ಅದನ್ನ ನಾನ್ ಹೇಳ್ತೀನಿ ಕೇಳಿ, ನೀನ್ ಏನ್ ಹೇಳಿ ಅಮ್ಮಮ್ಮ ಅಂತ ವಿನಂತಿ ಅವ್ರು ಕೇಳ್ತಾರೆ. ಈಟೊತ್ತು ಅವಳು ತವ ಏನ್ ಕೇಳ್ತಿದ್ರಲ್ವಾ, ಆ ಪ್ರಶ್ನೆಗೆ ಉತ್ತರವ ನಾನ್ ಕೊಡ್ತೀನಿ ಅವ್ವ, ನಿನಗೂ ಇದಕ್ಕೂ ಏನ್ ಸಂಬಂಧ ಅಂತ ಕೇಳ್ತಾರೆ ಗೋವಿಂದ ಅವರು. ಆಗ bhadra ಅಜ್ಜಿ ಹೇಳ್ತಾರೆ, ಯಾಕಂದ್ರೆ ಆ ಪರೀಕ್ಷೆ ಬರೆಯಕ್ಕೆ ಕರ್ಕೊಂಡು ಹೋದವಳೆ ನಾನು. ಈ ಕಡೆ ಸರು ಅವ್ವ ಅವ್ವ ಅನ್ಕೊಂಡ್ ಬರ್ತಾರೆ. ರತ್ನ ಅವ್ರು ಹೇಳ್ತಾರೆ, ಅಯ್ಯಯ್ಯೋ ಯಾಕೆ ಹಿಂಗ್ ಓಡ್ ಬರ್ತಾ ಇದೀಯಾ, ಏನಾಯ್ತು ಅವ್ವ? ಅದೆಲ್ಲ ಬಿಡವ್ವ, ಅಕ್ಕ 600ಕ್ಕೆ 600 ಮಾರ್ಕ್ಸ್ ತಗೊಂಡು PUC ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾಳೆ ಕಣವ್ವ, ಇಡೀ ಸ್ಟೇಟ್ಗೆ ಫಸ್ಟ್ ಬಂದವಳೆ ಅಂತ ಸರು ಹೇಳ್ತಾರೆ. ಇವತ್ತು ರಿಸಲ್ಟ್ ಬಂದಾಗಿಂದ ಯಾವ ನ್ಯೂಸ್ ಚಾನಲ್ ಹಾಕಿದ್ರು ಬರೀ ಅದೇ ಸುದ್ದಿ ಬರ್ತಾ ಇದೆ. ಆಗ ರತ್ನ ಅವ್ರು ಹೇಳ್ತಾರೆ, ಕೊನೆಗೂ ತಾನು ಕಂಡಿದ್ದ ಕನಸನ್ನ ದಿಟ ಮಾಡ್ಬಿಟ್ಲು. ತನ್ನ ಕೈಯಲ್ಲಿ ಏನೋ ಆಯ್ತದೆ ಅಂತ ಹೇಳ್ತಿದ್ನ, ಮಾಡಿ ತೋರಿಸಿ ಬಿಟ್ಲು. ಅದನ್ನ ನೋಡಕ್ಕೆ ಮಗಳು ಇಲ್ವಲ್ಲ ಅಂತ ಕೊರಗು ಒಂದ್ ಕಡೆ ಆದ್ರೆ, ಅಲ್ಲಿ ಏನಾಯ್ತದೋ ಅನ್ನೋ ಆತಂಕ ಇನ್ನೊಂದ್ ಕಡೆ. ಅಷ್ಟರಲ್ಲಿ ಚೆಲುವರಾಜ್ ಅಲ್ಲಿಗೆ ಬಂದ್ಬಿಟ್ಟು, ರತ್ನ ರತ್ನ, ನಾನು ಕೇಳಿ ಸುದ್ದಿ ದಿಟ್ವೆ ಏನು, ನಿನ್ ಮಗಳು ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಫಸ್ಟ್ ಬಂದಿದ್ದಾಳ ಅನ್ನೋ ವಿಚಾರನ ಅಂತ vidya ಅಜ್ಜಿ ಕೇಳ್ತಾರೆ. ಹ್ಞೂ ಕಣವ, ಅಲ್ಲಿ ಟೀ ಅಂಗಡಿ ತವ ಟಿವಿಲಿ ಎಲ್ರು ಫೋನಲ್ಲೂ ಅವಳದೇ ಸುದ್ದಿ ಆಗ್ಬಿಟ್ಟದೆ. ಜೊತೆಗೆ vidya ಕೂಟೆ ಅಳಿಯಂದ್ರು ಬೀಗ್ರು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಅಲ್ಲ, ಅವಳು ಅದ್ ಯಾವಾಗ ಪರೀಕ್ಷೆ ಬರದ್ಲು ಅಂತೀನಿ ಅಂತ ಹೇಳ್ತಾರೆ ಚೆಲುವರಾಜ್. ಬೀಗ್ರು ಅವಾಗ್ಲೇ ಮದ್ವೆ ಮಾತುಕತೆ ಆದ್ಮೇಲೆ ಓದೋದ್ ಬೇಡ ಅಂತ ಹೇಳಿದ್ರು ತಾನೆ. ಆಗ ಸರು ಹೇಳ್ತಾರೆ, ಅವಾಗ ಹೇಳಿದ್ರು, ಆದ್ರೆ ಅಕ್ಕ ಮುಂದಕ್ಕೆ ಓದ್ತೀನಿ ಅಂದಾಗ bhadra ಅವರು ಸಪೋರ್ಟ್ ಮಾಡಿದ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಸರು ಅವರು. ಹಾಗೆ bhadra ಅಜ್ಜಿ ಎಕ್ಸಾಮ್ ಬರೆಯೋದಕ್ಕೆ ಸಪೋರ್ಟ್ ಮಾಡಿದ್ದನ್ನು ಸಹ ಹೇಳ್ತಾರೆ ಸರು ಅವರು. ಈ ಕಡೆ ಗೋವಿಂದ ಅವ್ರು ಹೇಳ್ತಾರೆ, ನೀ ಹೆಂಗವ್ವ ಇಂಥ ಕೆಲಸ ಮಾಡಕ್ ಸಾಧ್ಯ, ನಮ್ಗೆ ಯಾರಿಗೂ ನಂಬಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ನೀವಿಂಥ ಕೆಲಸ ಮಾಡಕ್ಕೆ ಸಾಧ್ಯವೇ ಇಲ್ಲ, ಯಾರನ್ನೋ ಕಾಪಾಡಬೇಕು ಅಂತ ನೀವ್ ಹಿಂಗ್ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ ಈಶ್ವರಿ ಅವರು. ನಾನ್ಯಾಕೆ ಯಾರನ್ನ ಕಾಪಾಡಬೇಕು? ಈ ಭಾಗೀರಥಿಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲಿವರೆಗೂ ಬಂದಿಲ್ಲ. ನನಗ್ ಗೊತ್ತು ನಿಮ್ಮಿಂದ ಇದನ್ನ ನಂಬಕ್ಕಾಯ್ತಾ ಇಲ್ಲ ಅಂತ, ಆದ್ರೂ ನಂಬಲೇಬೇಕು, ಇದೇ ಸತ್ಯ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ bhadra ಅವರು ಮತ್ತೆ ಮನ್ಸೊಳಗೆ ಮಾತಾಡೋಕೊನಿಕೆ ಶುರು ಮಾಡ್ತಾರೆ. ಅಯ್ಯಯ್ಯೋ, ಈ ಅಮ್ಮಮ್ಮನೇ ನನಗೆ ತಗ್ಲಾಕಂಗ ಇದಾರಲ್ಲಪ್ಪ, ಏನ್ ಮಾಡ್ಲಿ ಅನ್ಕೋತಾರೆ. ಅಮ್ಮಮ್ಮ ಈ ಅಟ್ಟಿ ಹೊಸ್ಲು ದಾಟಿ ಯಾರು ಓದಕ್ ಹೋಗ್ಬಾರ್ದು ಅಂತ ಹೇಳ್ದೋಳೆ ನೀನು, ಅಂಥದ್ರಲ್ಲಿ ಇವಳನ್ನ ಕರ್ಕೊಂಡೋಗಿ ಹೆಂಗ್ ಪರೀಕ್ಷೆ ಬರ್ಸ್ದೆ ಅಂತ ಕೇಳ್ತಾರೆ ವಿನಂತಿಯವರು. ಅದಕ್ಕೆ ಕಾರಣ ಐತೆ, ಇಂಥ ಘನಂದಾರಿ ಕೆಲಸ ಮಾಡೋಕ್ಕೆ ಏನ್ ಕಾರ್ಯ ಇತ್ತು ಅಂತ ಹೇಳ್ತಾರೆ ಶಿವರಾಮೇಗೌಡ್ರು. ನೋಡಪ್ಪ ಶಿವರಾಮ, ನೀನು ಎಲೆಕ್ಷನ್ಗೆ ನಿಂತಾಗ ಇವ್ರೆಲ್ರು ಮಾಡಿರೋ ಅವಾಂತರದಿಂದ ನಿನ್ನ ಕಾಪಾಡಕ್ಕೆ ಇವಳು ಎಷ್ಟೆಲ್ಲ ಕಷ್ಟಪಟ್ಲು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇರ್ತಾರೆ. ನನ್ನ ಮಗನಿಗೋಸ್ಕರ ಈಟೆಲ್ಲ ಮಾಡಿದ್ಲು ಅಂತವ, ಅವಳು ತವ ಹೋಗಿ ನಿನಗೆ ಏನ್ ಬೇಕು ಅಂತ ಕೇಳಿದೆ. ಈ ಕಡೆ vidya ಅವರು ಎಕ್ಸಾಮ್ ಬರೆಯೋದ್ರ ಬಗ್ಗೆ ಅಜ್ಜಿ ಹತ್ರ ಕೇಳಿರೋದನ್ನೆಲ್ಲ ಶಿವರಾಮೇಗೌಡ್ರ ಹತ್ರ ಎಲ್ಲ ಹೇಳ್ತಾರೆ bhadra ಅಜ್ಜಿ. ಅವ್ವ, ನೀನು ಅಟ್ಟಿ ಬಿಟ್ಟು ಎಲ್ಲೂ ಹೋಗೇ ಇಲ್ವಲ್ಲ, ಅದು ಹೆಂಗೆ ಕರ್ಕೊಂಡು ಹೋಗ್ಬಿಟ್ಟೆ? ಅಣ್ಣ, ಅವನ್ನ ನಂಬೇಡ, ಅವಳು ಸುಳ್ಳು ಹೇಳ್ತಾವಳೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಅವಾಗ ಹುಷಾರಿಲ್ಲ ಅಂತ ಅದೇನೋ ಥೆರಪಿ ಗಿರಪಿ ಅಂತ ನಾನು ಹೋಗ್ತಾ ಇರ್ಲಿಲ್ವೇ, ಅದೆಲ್ಲ ಸುಳ್ಳು. ದಿಟ ಹೇಳ್ಬೇಕಂದ್ರೆ ನಾನು ಅವಾಗಲೇ ಅವಳನ್ನ ಪರೀಕ್ಷೆಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಹಾಗಂತ bhadra ಅಜ್ಜಿ ಹೇಳಿದಾಗ ಈ ಕಡೆ ಸಾವಿತ್ರಿ ಅವ್ರು ಹೇಳ್ತಾರೆ, ಹಂಗಂದ್ರೆ ನೀನು ಅಟ್ಟಿಯವ್ರಿಗೆಲ್ಲ ಮೋಸ ಮಾಡಿ ಇವಳಿಗೆ ಪರೀಕ್ಷೆ ಬರ್ಸಿದೀಯಾ ಅಂತ ಕೇಳ್ತಾರೆ. ನಾನೇನು ಮೋಸ ಮಾಡಿಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಸುಳ್ಳು ಹೇಳಿದೀನಿ ಅಷ್ಟೇ. ನೋಡಿದೆ ಅಣ್ಣ, ಅವ್ವ ಎಂತ ಕೆಲಸ ಮಾಡೋಳಂತ, ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಇಷ್ಟು ದೊಡ್ಡ ವಿಷಯನ ಸಮಯ ನೋಡಿ ಎಲ್ರಿಂದನೂ ಮುಚ್ಚಿಟ್ಟವಳೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಏ, ಅದಕ್ಕ್ಯಾಕೆ ಅವಳಿಗೆ ಹೇಳಿಯಾ, ನಾನೇ ಹೇಳಿದ್ದು ಹೇಳ್ಬೇಡ ಅಂತ ಅಂತ bhadra ಅಜ್ಜಿ ಹೇಳಿದಾಗ ಈ ಕಡೆ ಚಿತ್ರ ಅವ್ರು ಹೇಳ್ತಾರೆ, ಅವ್ವ ಹಂಗಾರೆ ಆಸ್ಪತ್ರೆಯಲ್ಲಿ ಈ ಮುದುಕಿ ನಮ್ಗೆ ಚಳ್ಳೆ ಹಣ್ಣು ತಿನ್ಸಿದ್ಲು ಅನ್ನು, ಅವತ್ತು ಚಳ್ಳೆ ಹಣ್ಣು ತಿನ್ಸಿರ್ಬೋದು, ಆದ್ರೆ ಇವತ್ತು ಒಳ್ಳೆ ಅವಕಾಶನೇ ಕೊಟ್ಟವಳೆ, ಏನ್ ಹೇಳ್ತಾ ಇದೀಯವ್ವ ಅಂತ ಚಿತ್ರ ಅವ್ರು ಕೇಳಿದಾಗ ಈಶ್ವರಿ ಅವರು ಹೇಳ್ತಾರೆ, ಇವ್ರ ಕುಟೆ bhadraನು ಹೋಯ್ತಾ ಇದ್ದೆ ತಾನೇ, ಅಂದ್ಮೇಕೆ ಈ ಆಟದಲ್ಲಿ bhadraನು ಇದ್ದಾನೆ ಅಂತ ಹೇಳ್ತಾರೆ ಈಶ್ವರಿ ಅವರು. ಈಟೆಲ್ಲ ಆದ್ಮೇಲೆ ಅಪ್ಪ ಮಗನ ಮಧ್ಯೆ ಬಿರುಕು ಮೂಡೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾರೆ. ಈಗ ಈ ಈಶ್ವರಿ ಕಾಯಿ ನಡೆಸ್ತಾಳ ನೋಡು. ಹೌದು ಕಣ್ರೆ, ನಾನೇ ಕರ್ಕೊಂಡೋಗಿ ಇವಳನ್ನ ಪರೀಕ್ಷೆ ಬರ್ಸಿದ್ದು, ಏನ್ ಇವಾಗ ಅಂತ bhadra ಅಜ್ಜಿ ಕೇಳ್ತಾರೆ. ಆಯ್ತು ಅತ್ತೆ, ನಿಮ್ಮ ಮಾತನ್ನು ಒಪ್ಕೊಳ್ಳೋಣ, ಆದ್ರೆ ಆಸ್ಪತ್ರೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದದ್ದು bhadraನೇ ಅಲ್ವೇ ಅಂತ ಈಶ್ವರಿ ಅವ್ರು ಹೇಳಿದಾಗ ಈ ಕಡೆ bhadraನು ಗಾಬರಿ ಆಗ್ತಾರೆ, ಈ ಕಡೆ ಶಿವರಾಮೇಗೌಡ್ರಿಗೂ ಕೋಪ ಬರುತ್ತೆ. ಹಂಗಾರೆ ಇವನುವೇ ಪರೀಕ್ಷೆ ಬರೆಯಕ್ಕೆ ಕೈ ಜೋಡಿಸಿದಾನೆ ಅಂದಂಗಾಯ್ತು ಅಂತ ಈಶ್ವರಿ ಅವರು ಹೇಳಿದಾಗ ಶಿವರಾಮೇಗೌಡರು ಕೋಪದಿಂದ ಎದ್ ನಿಂತ್ಕೋತಾರೆ. ಏನ್ಲ bhadra, ಒಂದ್ ಕಿತ ಇವಳಿಗೆ ಬೆನ್ನೆಲುಬಾಗಿ ನಿಂತಿದ್ಕೆ ಬಾವ ನಿಂತವ ಮಾತ್ ಬಿಟ್ಟಿದ್ರು, ಯಾಕೆ ಮರ್ತೋಯ್ತೆ ಅಂದ್ಮ್ಯಾಕೆ ಬಾವನ್ ಮೇಲೆ ನಿನ್ಗೆ ಎಷ್ಟು ಗೌರವ ಐತಿ ಅಂತ ಇವಾಗ ಅರ್ಥ ಆಗ್ತೈತಿ ಕಣ್ಲಾ ಹಾಗಂತ ಈಶ್ವರಿ ಅವ್ರು ಕೇಳಿದಾಗ ಈ ಕಡೆ bhadra ಅವರು ಮನ್ಸೊಳಗೆ ಅನ್ಕೊಂತಾರೆ, ಸುತ್ತಿ ಬಳಸಿ ಇದು ನಂತವೇ ಬರ್ತೈತಲ್ಲಪ್ಪ, ಈ ಕಿತ್ತ ನಾನು ಏನ್ ಹೇಳಿದ್ರುವೆ ನಮ್ಮಪ್ಪಯ್ಯ ನನ್ನ ಮಾತು ಕೇಳಕ್ಕಿಲ್ಲ, ಕ್ಷಮ್ಸಕ್ಕೂ ಇಲ್ಲ, ಇವತ್ತಿಗೆ ಎಲ್ಲ ಮುಗ್ದೋಯ್ತು. ಅಲ್ಲ bhadra, ನಮ್ಮ ಅಣ್ಣನ್ಗೂ ಅಟ್ಟಿಯವ್ರಿಗೂ ಗೊತ್ತಾಗ್ದೆ ನೀನು ಇವಳಿಗೋಸ್ಕರ ಮಾಡಿರೋದು ಒಂದ ಎರಡ, ಹೋಗ್ಲಿ ಹಾಗೇನೋ ಗೊತ್ತಿಲ್ದೆ ಮಾಡ್ದೆ ಅಂದ್ಕೊಳೋಣ, ಈಗ ಯಾಕಪ್ಪ ಇಂಥ ಘನಂದಾರಿ ಕೆಲಸ ಮಾಡ್ದೆ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಲೇ bhadra, ದ್ಯಾವ್ರಂತ ನಮ್ಮ ಭಾವನ್ಗೆ ನೀನ್ ಇಂಥ ಮೋಸ ಮಾಡ್ದಲ್ಲ, ನಿನ್ಗೆ ಹೆಂಗ್ಲ ಮನ್ಸ್ ಬಂತು ಅಂತ ಈಶ್ವರಿ ಅವ್ರು ಕೇಳ್ತಾರೆ. ಅಂದ್ರೆ ನಿನಗೆ ಮನೆ ನಿಯಮಕ್ಕಿಂತ ಭಾವನ್ ಮಾತಿಗಿಂತ ನಿನ್ ಹೆಂಡ್ರು ಓದ್ ಹೆಚ್ಚೈತೆನ್ಲ ಅಂತ ಈಶ್ವರಿ ಅವ್ರು ಕೇಳ್ತಾರೆ. ಈ ಕಡೆ ನೋಡಿದ್ರೆ ಚೆಲುವರಾಜ್ ಹೇಳ್ತಾರೆ, ಹಂಗಾದ್ರೆ ಇದು ಬೀಗ್ರಿಗೆ ಗೊತ್ತೇ? ಇಲ್ಲ ಕಣಯ್ಯ, ಇದು ಅಳಿಯಂದ್ರಿಗೆ ಮತ್ತೆ ದೊಡ್ಡಮ್ಮರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ರತ್ನ ಅವ್ರು ಹೇಳಿದಾಗ ಚೆಲುವರಾಜ್ ಹೇಳ್ತಾರೆ, ಮೊದ್ಲೇ ಅವ್ರ ಹೊಟ್ಟಿಲಿ ಓದಿಗೂ ಹೆಣ್ಣಿಗೂ ಎಣ್ಣೆ ಸೀಗೆಕಾಯಿ ಇದ್ದಂಗೆ ಅಂತ ಗೊತ್ತಿದ್ರು ಇದೆಲ್ಲ ಬೇಕಾಗಿತ್ತೆ ಅಂತ ಚೆಲುವರಾಜ್ ಕೇಳ್ತಾರೆ. ಬೀಗರಿಗೆ ಗೊತ್ತಿಲ್ದಂಗೆ ಇಷ್ಟೆಲ್ಲ ಮಾಡೋಳಲ್ಲ, ಅವ್ರೇನ್ ಸುಮ್ಮಕ್ ಬಿಟ್ಟಾರೆ ಅಂತ ಚೆಲುವರಾಜ್ ಹೇಳ್ತಾರೆ. ಅಪ್ಪ ಇವತ್ತು ಗೊತ್ತಾದ್ಮೇಕೆ ಅಕ್ಕನ್ ಜೊತೆ ನಿಂತ್ಕೊಂಡು ಇವತ್ತು ಮಾತಾಡಿದ್ ನೀನ್ ನೋಡ್ದೆ ತಾನೆ, ಏನು ಆಗಕ್ಕಿಲ್ಲ ಕಣಂತೆ, ನೀನ್ ಸುಮ್ಕೆ ಇರುವಂತ ಸರು ಹೇಳ್ತಾರೆ. ಇವತ್ತು ಅಕ್ಕನಿಂದಾಗಿ ಅವ್ರಿಗೆ ಶಾನೆ ಒಳ್ಳೆ ಹೆಸರು ಬಂದದೆ, ನೀನು ಸುಮ್ನೆ ನಿಂತ್ಕೋ, ಅದು ಬಿಟ್ಬಿಟ್ಟು ಮಧ್ಯದಲ್ಲಿ ಮಾತಾಡಿದ್ರೆ ಬಾರಿಸ್ಬಿಡ್ತೀನಿ ಅಷ್ಟೇ ಅಂತ ಚೆಲುವರಾಜ್ ಹೇಳ್ತಾರೆ. ನೀವೇನೋ ಹುಡುಗಾಟಿಕೆ ಆಡಕ್ ಹೋಯ್ತೀರಿ, ಅದ್ರಿಂದ ಏನ್ ಆಯ್ತದೆ ಅಂತ ಯೋಚನೆ ಮಾಡಿದ್ದೀರಾ? ಇದ್ರಿಂದ ನಮ್ಮ ವಿದ್ಯನಿಗೆ ಏನಾದ್ರೂ ತೊಂದ್ರೆ ಆದ್ರೆ ಏನ್ ಮಾಡೋದು ಹೇಳು ಅಂತ ಹೇಳ್ತಾರೆ ಚೆಲುವರಾಜ್. ಆಗ ರತ್ನ ಅವ್ರು ಹೇಳ್ತಾರೆ, ನನಗೂ ಅದೇ ಭಯ ಆಯ್ತೈತೆ ಕಣ್ಣಯ್ಯ, ಈಗ ಅವ್ರ ಹಟ್ಟಿಲಿ ಈ ವಿಷಯ ಗೊತ್ತಾಗದೆ ಮುಂದಕ್ಕೆ ಅದೇನಾಯ್ತದೋ ಅಂತ ಜೀವ ಪುಕ ಪುಕ ಅಂತದೆ, ಇದು ಎಲ್ಲಿ ಹೋಗಿ ನಿಲ್ತದೋ ನಾ ಕಾಣೆ ಅಂತ ಹೇಳ್ತಾರೆ ರತ್ನ ಅವರು. ನಿನ್ನೆ ಕೇಳ್ತಾ ಇರೋದು ಮಾತಾಡಪ್ಪ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅಲ್ಲ bhadra, ದೊಡ್ಡಪ್ಪನಿಗೆ ಇಂಥ ಮೋಸ ಮಾಡೋದಕ್ಕೆ ನಿನಗೆ ಮನ್ಸಾರ ಹೆಂಗ್ ಬಂತು ಅಂತ ಚಿತ್ರ ಅವ್ರು ಕೇಳ್ತಾರೆ. ನೋಡೋಣ, ಎಷ್ಟ್ ಹೇಳಿದ್ರೆ ಇವ್ನಿಗೆ ಹೇಳ್ತಾ ಇಲ್ಲ ಅಂದ್ರೆ ತಪ್ಪು ಮಾಡಿದಾನೆ ಅಂತ ಅರ್ಥ ತಾನೆ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಆಗ bhadra ಅಜ್ಜಿ ಹೇಳ್ತಾರೆ, ಏ ಮುಚ್ಚ್ರೆ ಬಾಯಿ, ಬಡಪಾಯಿ ಸುಮ್ನೆ ನಿಂತಾನೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ? ಈ ಆಟದಲ್ಲಿ bhadra ಇಲ್ಲ, ವಿದ್ಯನ್ಗೆ ಸಾಥ್ ಕೊಟ್ಟಿದ್ದು ಅವಳನ್ನ ಕರ್ಕೊಂಡೋಗಿದ್ದು ನಾನು, ಅವನ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅವನಿಗೆ ಈ ವಿಷಯ ಗೊತ್ತೇ ಇಲ್ಲ ಯಾಕತ್ತೆ ಬೆಕ್ಕಿಗೆ ಜ್ವರ ಬರಂಗೆ ಮಾತಾಡ್ತಾ ಇದ್ದೀರಿ? ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನೆಲ್ಲ ವಾಪಸ್ ಕರ್ಕೊಂಬಂದಂತಾನೆ, ಹಂಗಿದ್ಮೇಲೆ ಅವನು ಗೊತ್ತಿಲ್ದಲೆ ಹೆಂಗಿರ್ತದೆ ಅಂತ ಹೇಳ್ತಾರೆ ಈಶ್ವರಿ ಅವರು. ಅದು ಅಲ್ದನೆಯ bhadra ನೇ ನಿಮ್ಮನ್ನ ಎತ್ಕೊಂಡೋಗಿ ಅನಾಮತ್ತಾಗಿ ಆಸ್ಪತ್ರೆಯಲ್ಲಿ ಮಲಗಿಸಿದ ಅಂತ ನೀವೇ ಹೇಳಿದ್ದೀರಾ. ಈಗಲೂ ಅದನ್ನೇ ಕಣೆ ನಾನು ಹೇಳ್ತಾ ಇರೋದು. ಇವನು ನನ್ನ ಆಸ್ಪತ್ರೆಯಲ್ಲಿ ಮಲಗಿಸಿ ಆಚೆ ಹೋದಾಗ ನಾನು ಇವಳು ಇವನ್ನ ಕಣ್ ತಪ್ಪಿಸಿ ಹೋಗೇವು. ಆಗ ಈಶ್ವರಿ ಅವರು ನೆನ್ಪು ಮಾಡ್ಕೊತಾರೆ, ನಮ್ಮ vidya ಹಾಕಿರೋ ಥರನೇ ಸೀರೆ ಟಿವಿಲಿ ಬರ್ತಾ ಇದೆ ಅಂತ ಹೇಳಿದಾಗ bhadra ಅಜ್ಜಿ, ಈ ಜಗತ್ತಿನಲ್ಲಿ ಈ ಥರ ಸೀರೆ ಯಾರ ಹತ್ರನೂ ಇರೋದಿಲ್ವೇ, ಯಾರು ಉಟ್ಕೊಂಡಿರಲ್ವೇ ಅಂತ ಹೇಳಿದ್ದನ್ನ ನೆನ್ಪು ಮಾಡ್ಕೋತಾರೆ. ತಿರ್ಗಾ ಬಂದು ಏನು ಗೊತ್ತಿಲ್ಲದೆ ಥರ ಅಲ್ಲೇ ಇರೋವು ಅಂತ ಹೇಳ್ತಾರೆ bhadra ಅಜ್ಜಿ. ಅಲ್ಲ ಅಮ್ಮಮ್ಮ, ಅವಳಿಗೆ ಪರೀಕ್ಷೆ ಬರೆಯೋದಕ್ಕೋಸ್ಕರ ನೀನ್ ಯಾಕೆ ಇಷ್ಟೆಲ್ಲ ಮಾಡಬೇಕಾಗಿತ್ತು ಅಂತ ವಿನಂತಿ ಅವ್ರು ಕೇಳ್ತಾರೆ. ಭಾಗೀರಥಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡ್ತಾಳೆ, ನಾನೇ ಕರ್ಕೊಂಡು ಹೋಗಿದ್ದು ಅಂತ ಒಪ್ಕೊಂಡಾಯ್ತು ತಾನೆ, ಅಂದ್ಮ್ಯಾಕೆ ಉಸ್ರಾಕ್ಬಿಟ್ಟಿಯ, ಸುಮ್ಕಿರು ಸಾಕು ಅಂತ ಹೇಳ್ತಾರೆ bhadra ಅಜ್ಜಿ. bhadra ಅಜ್ಜಿ ಹೇಳಿ ಮಾತೆಲ್ಲ ಕೇಳ್ಕೊಂಡು ಶಿವರಾಮೇಗೌಡರಿಗೆ ತುಂಬಾ ಕೋಪ ಬಂದು ಹೇಳ್ತಾರೆ, ನನ್ನ ಮಾತ್ ಮೀರಿ ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ನನ್ನ ಮಗ ಇಂಥ ಕೆಲಸ ಮಾಡೋನೆ ಅಂದ್ರೆ ನಾನ್ ನಂಬಕ್ಕಿಲ್ಲ. ಅವನ್ಗೇನಾದ್ರೂ ಗೊತ್ತಾಗಿದ್ದಿದ್ರೆ ಇಲ್ಲಿ ಗಂಟ ಬರಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ನನಗೂ ಸಂದಾಗ ಗೊತ್ತು. ಶಿವರಾಮೇಗೌಡ್ರ ಹತ್ರ bhadra ಅಜ್ಜಿ ಹೋಗ್ಬಿಟ್ಟು ಹೇಳ್ತಾರೆ, ಶಿವರಾಮ, ನಾನು ಮಾಡಿದ್ದು ತಪ್ಪು ಅಂತ ಅನ್ಸಿದ್ರೆ ನೀನು ಏನ್ ಬೇಕಾದ್ರೂ ಶಿಕ್ಷೆ ಕೊಡು, ನಾನು ಅನುಭವಿಸ್ತೀನಿ. ಇದರಲ್ಲಿ ಆ ಹುಡುಗಿ ತಪ್ಪು ಏನೂ ಇಲ್ಲ, ಅವಳಿಗೆ ಯಾರು ಏನು ಹೇಳ್ಬೇಕಾಗಿಲ್ಲ. ಆಗ ಸಾವಿತ್ರಿ ಅವ್ರು ಹೇಳ್ತಾರೆ, ಅವಳನ್ನ ಯಾಕವ ಯಾರು ಏನು ಅನ್ಬಾರ್ದು, ಇದಕ್ಕೆಲ್ಲ ಮೂಲ ಕಾರಣ ಇವಳೇ ಅಲ್ವೇ, ಲೆಕ್ಕವಾಗಿ ನೋಡಿದ್ರೆ ಇವಳಿಗೆ ಶಿಕ್ಷೆ ಆಗ್ಬೇಕು. ತಪ್ಪು ಮಾಡಿರೋಳು ನಾನು, ಅವತ್ ನಾನು ಕರ್ಕೊಂಡು ಹೋಗಕ್ಕಿಲ್ಲ ಅಂತ ಹೇಳಿದ್ರೆ ಅವಳೇನು ಹೋಗ್ತಾ ಇರ್ಲಿಲ್ಲ, ಅದಕ್ಕೆ ಅದ್ರದ್ದೇನೇ ತಪ್ಪಿದ್ರು ಆ ತಪ್ಪೆಲ್ಲ ನಂದೇಯ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಬೇಕು ಅಥವಾ ಅವಳಿಗೆ ಶಿಕ್ಷೆ ಆಗ್ಬೇಕು? ಬಾವ, ಈ ಹಟ್ಟಿ ಹಿರಿಯರಾಗಿ ನೀವು ಅತ್ತೆ ಹೇಳಿದ್ ಒಂದೇ ಒಂದ್ ಮಾತಿಗೆ ನಮ್ಮ ಮಕ್ಕಳನ್ನ ನಾವು ಓದಕ್ ಕಳಿಸ್ದೆ ಅವ್ರ ಜೀವನನೇ ಹಾಳು ಮಾಡ್ಬಿಟ್ವಿ. ಯಾಕೆ ಗೊತ್ತಾ ಬಾವ, ಅದು ನಿಮ್ಮ ಮೇಲೆ ಮತ್ತೆ ಅತ್ತೆ ಮೇಲೆ ಇರೋ ಗೌರವ. ಅವತ್ತು ನಾವು ಹಿಂಗೆ ಕದ್ದು ಮುಚ್ಚಿ ಕರ್ಕೊಂಡೋಗಿ ಓದಿಸಿದ್ರೆ ಅವತ್ತು ನನ್ನ ಮಕ್ಕಳು ವಿನಂತಿ ಏನಾಗ್ತಿದ್ರು. ಆದರೆ ಆಗ ನಾವು ಹಂಗೆ ಮಾಡಲಿಲ್ಲ. ಈಗ ನಿಯಮ ಮಾಡ್ದೋರೆ ಮುರಿದ್ಬಿಟ್ರೆ ಇವಾಗ ನಾವು ಏನು ಮಾಡ್ಬೇಕು ಹೇಳಿ ಬಾವ, ಇದಕ್ಕೆ ನೀವೇ ನ್ಯಾಯ ಕೊಡಬೇಕು ಅಂತ ಹೇಳ್ತಾರೆ ಈಶ್ವರಿ ಅವರು. ಆಗ ಶಿವರಾಮೇಗೌಡರು ಹೇಳ್ತಾರೆ, ಹಟ್ಟಿಲಿ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ಹೆತ್ತವ್ವನೇ ಹಿಂಗೆ ಮಾಡ್ತಾಳೆ ಅಂತ ನನ್ನ ಕನ್ಸು ಮನ್ಸಲ್ಲೂ ನೆನ್ಸ್ಕೊಂಡಿರ್ಲಿಲ್ಲ. ನಾನು ನನ್ನ ಅವ್ವ ನನ್ನ ನೆಳ್ಳಿದ್ದಂಗೆ ನಾನೇನೇ ತೀರ್ಮಾನ ತಗೊಂಡ್ರು ಅವಳು ನನ್ನ ತೀರ್ಮಾನ ಅಂತ ಅನ್ಕೊಂಡಿದ್ದೆ. ಅದೇ ತಪ್ಪಾಗೋಯ್ತೆ ನೀನು ಮಾಡಿರೋ ಈ ಕೆಲಸದಿಂದ. ನಿನ್ ಮ್ಯಾಗೆ ನನಗೆ ಕೋಪ ಬರ್ತಾ ಇಲ್ಲ, ಬ್ಯಾಸರನೂ ಆಗ್ತಾ ಇಲ್ಲ, ಆದ್ರೆ ಇಂಥ ದೊಡ್ಡ ದ್ರೋಹ ಮಾಡ್ದಲ್ಲ ಅಂತ ಶಾನೆ ನೋವಾಗ್ತೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ bhadra ಅಜ್ಜಿ ತುಂಬ ಫೀಲಿಂಗಲ್ಲಿ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.